ಮತ್ತೆ ಇದೇ ರೀತಿ ನಗರಸಭಾ ಅಧ್ಯಕ್ಷರಿಗೆ ಮಾಲಾರ್ಪಣೆಯ ಮುಖಾಂತರ ಮತ್ತೆ ಉಪಾಧ್ಯಕ್ಷರಿಗೂ ಮಾಡ್ತಾ ಇದ್ದೀವಿ.
ಚೇರ್ಮನ್ ಅಬ್ದುಲ್ ಖಯೂಮ್.
ಮಾಡಲಾಗುತ್ತಿದೆ. ರಶಾದಿ ಅವರಿಗೂ ಮಾಲಾರ್ಪಣೆ ಮತ್ತು ಶಾಲನ್ನು ಹಾಕುವ ಮುಖಾಂತರ ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಕೆಎಂಎಫ್ ಡೈರೆಕ್ಟರ್ ಅವರಿಗೂ ಮಾಲಾರ್ಪಣೆ ಮಾಡಲಾಗುತ್ತಿದೆ. ಇದೇ ರೀತಿ AAA Gangadhar ಅವರಿಗೂ ಮಾಲಾರ್ಪಣೆಯನ್ನ ಮಾಡಲಾಗುತ್ತಿದೆ. ಕೋಲಾರ SDPI ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಶಾರುಖ್ ರವರಿಗೂ
ಇದ್ದೀವಿ. ಈ ಒಂದು ಕಾರ್ಯವನ್ನು ಶೀಘ್ರದಲ್ಲಿ ಆರಂಭಗೊಂಡು ಮತ್ತೆ ಶೀಘ್ರದಲ್ಲಿ ಆರಂಭವಾಗಲಿ, ಆಸ್ಪತ್ರೆ ಆರಂಭವಾಗಲಿ ಅಂತ ಕೋರ್ತಾ.
ಇವತ್ತು ನಮ್ಮ ಕೋಲಾರ ಹೃದಯ ಭಾಗದಲ್ಲಿರ್ತಕ್ಕಂಥ ಪುಲ್ಶಾ ಮಾಲ್ದಲ್ಲಿ ಇವತ್ತು ಒಂದು ಹಾಸ್ಪಿಟಲ್ ಕಟ್ಟಡವನ್ನು ನಗರಸಭೆ ವತಿಯಿಂದ ನಗರಸಭೆ ಫಂಡ್ಸಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಮೊದಲಾಗಿ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ನಗರಸಭೆ ಅಧ್ಯಕ್ಷರು ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅಭಿವೃದ್ಧಿ ಬಗ್ಗೆ ಇಂಟ್ರೆಸ್ಟ್ ಇರೋರನ್ನ ನಾವು ಪ್ರೋತ್ಸಾಹಿಸಬೇಕು. ಯಾರು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ ಅವ್ರಿಗೆ ನಾವು ಜೊತೆಯಲ್ಲಿದ್ದು ಕೈ ಕೈ ಜೋಡಿಸಿ ಮಾಡಬೇಕು. ಆ ರೀತಿಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರೂ ಒಳ್ಳೆಯ ಕೆಲಸ ಮಾಡೋದಕ್ಕೆ ಒಳ್ಳೆಯ ಉದ್ದೇಶದಲ್ಲಿದ್ದಾರೆ. ಹಾಗೆ ನಮ್ಮ ಕೈಮಣ್ಣವರು ಹಿರಿಯರು ಯಾವತ್ತೂ ಟೌನ್ ಬಗ್ಗೆ ಎಲ್ಲ ಒಂದು ಮಾತಾಡೋದಕ್ಕೆ ಒಳ್ಳೆಯ ಇದಿದೆ. ಆಮೇಲೆ ಈ ಭಾಗದ ಕೌನ್ಸಿಲರು ನಮ್ಮ ಖಾಜಾ ಅವರು ಅಷ್ಟೇ ಅಭಿವೃದ್ಧಿ ಮಾಡೋಣ, ಜನಕ್ಕೇನಾದರೂ ಉಪಯೋಗ ಮಾಡೋಣ, ಉಪಯೋಗದ ಕೆಲಸ ಮಾಡಬೇಕು ಅನ್ನೋ ಒಂದು ಉದ್ದೇಶ. ಹಾಗೆ ನಮ್ಮ KUDA chairman ಹನೀಫಣ್ಣ ಅವರು ಯಾವಾಗಲೂ ಈ ಡೆವಲಪ್ಮೆಂಟ್ ಬಗ್ಗೆ ಅಂತ ಹೇಳಿದ್ರೆ ಜಾಸ್ತಿ ಒಂದು ತಾಲೂಕದೆಲ್ಲ ಮಾತಾಡೋದು ಅಂದರೆ ನಮ್ಮ ಹನೀಫಣ್ಣ ಅವರು, ನಮ್ಮ ಆಮೇಲೆ ಶಂಶಾರ್ ಅವರಾಗ್ಬೋದು, ನಮ್ಮ ಆತ್ಮೀಯ ಸ್ನೇಹಿತರಂತ ಜಮಾ ಅವರು, ಹಾಗೆ ನಮ್ಮ ಶಿವಣ್ಣ ಅವರು, ಈ ಮಸೀದಿಯ ಮುತ್ತುವಳ್ಳಿಯವರು, ಎಲ್ಲ ಹಿರಿಯರು ನೀವೆಲ್ಲರೂ ಇದ್ದೀರಣ್ಣ, ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಇವತ್ತು ಪೂಲ್ಶಾ ಮಾಲ್ದಲ್ಲಿ ಒಂದು ಹಾಸ್ಪಿಟ್ಲನ್ನು ಮಾಡ್ತಾ ಇದ್ದೀವಿ. 50 ಲಕ್ಷ ವರ್ತಲ್ಲಿ ಇವತ್ತು ಒಂದು ಹಾಸ್ಪಿಟ್ಲ್ ಮಾಡ್ತಾ ಇದ್ದೀವಿ. ಕಾಂಟ್ರಾಕ್ಟ್ರು ಬಾಬು ಅಂತ ಕಾಂಟ್ರಾಕ್ಟ್ ಆಗಿದೆ, ಬಾಬು ಕಾಂಟ್ರಾಕ್ಟರ್ ಆಗಿದೆ. ಕನ್ಸ್ಟ್ರಕ್ಷನ್ ವಿಚಾರದಲ್ಲಿ ನಾವೆಲ್ಲೂ ಕಾಂಪ್ರಮೈಸ್ ಆಗೋದಿಲ್ಲ. ನಾವ್ಯಾರು ಇರುವಂಥವ್ರು, ನಾವು ಪರ್ಸೆಂಟೇಜ್ ಅವರಲ್ಲ. ಯಾರಾದರೂ ಪರ್ಸೆಂಟೇಜ್ ತೊಗೊಂಡ್ರು ಆ ಎಲ್ಲಾನೇ ನೋಡ್ಕೊಳ್ಳಿ, ಅವರಿಗೆ ಕುಷ್ಠರೋಗ ಬರಬೇಕು, ಹಾರ್ಟ್ ಅಟ್ಯಾಕ್ ಬರಬೇಕು, ಕಾಯಿಲೆಗಳೆಲ್ಲ ಬರಬೇಕು.
ಪರ್ಸೆಂಟೇಜ್ಗಳು ತಗೊಳ್ಳೋದು, ಲಂಚ ತಗೊಳ್ಳೋದು, ಇದೆಲ್ಲ ಮಾಡಿದ್ರೆ ಆ ದರ್ಗಾ ದೇವ್ರಿಗೆ ಒಪ್ಪಿಸ್ತೀನಿ ಸರ್. ಮುತುವಲ್ಲಿ ಸಾಬ್ ಇವರು, ಇಮಾಮ್ ಸಾಬ್, ನೀವೇ ನೋಡ್ಕೋಬೇಕು. ಆ ದೇವ್ರಿಗೆ ಹೇಳ್ಬಿಡ್ಬೇಕು ಇದೆಲ್ಲ ನೀವು, ಆ ದೇವ್ರಿಗೆ ಹೇಳ್ಬೇಕು. ಯಾರು ಕನ್ಸ್ಟ್ರಕ್ಷನ್ ಕರೆಕ್ಟ್ ಆಗಿರ್ಬೇಕು, ಕ್ವಾಲಿಟಿ ಆಗಿರ್ಬೇಕು. ಕ್ವಾಲಿಟಿ ಕ್ವಾಂಟಿಟಿ ಯಾವುದ್ರಲ್ಲಾಗ್ಲಿ ನಾವು ಕಾಂಪ್ರಮೈಸ್ ಅನ್ನೋ ಪ್ರಶ್ನೆನೇ ಇಲ್ಲೋದಿಲ್ಲ. ಅದರಿಂದ ಅದನ್ನ ನೋಡ್ಕೋಬೇಕಾಗಿರುವಂಥದ್ದು ಯಾರಿಗಂದ್ರೆ ಜವಾಬ್ದಾರಿ ಇರ್ತದಂದ್ರೆ ಈ ಭಾಗದ ಎಲ್ಲ ಹಿರಿಯರಿಗೆ, ನಿಮ್ಮೆಲ್ಲರ, ಯಾಕಂದ್ರೆ ನಮ್ಮೆಲ್ಲರ ಒಂದು ಆಸ್ತಿ ಅದು, ನಮ್ಮೆಲ್ಲರ ಆಸ್ತಿ. ಅದರಿಂದ ನೀವೆಲ್ಲರೂ ನೋಡ್ಕೋಬೇಕಾಗ್ತದೆ ಇದನ್ನೆಲ್ಲ.
ಇದು ಜಾಗ ಬ್ರಿಟಿಷ್ ಅವ್ರು ಮಾಡಿರೋದು 100 ವರ್ಷ ಆಯಿತು. ಇದು ಶಿಲಾಟ್ರಸ್ಗೆ ಈ ಶಿಲಾ ಬಿಟ್ಬಿಟ್ಟು ಇಲ್ಲಿ ಬೇರೆ ಕಡೆಯಲ್ಲಿ ಇಲ್ಲಿ ಕೊಡ್ತಾ ಇದ್ದಾರೆ.
ಕಸಾಯಿಖಾನೆ ಕಟ್ಟಡ ನಿರ್ಮಾಣದ ಬಗ್ಗೆ ಮೇಲ್ಕೊಂಡು ಸರ್. ಓಕೆ, ಮಾತಾಡೋಣ ಸರ್, ಇದಾಗ್ಲಿ ಮಾತಾಡೋಣ.
ಇದು ಆಗಿಲ್ಲ, ಇದು ಸ್ವಂತ ಜಾಗ ಆಗಿರೋದು, ಬ್ರಿಟಿಷ್ನಲ್ಲಿ ಆಗಿರೋದು ಇದು. ಇದಕ್ಕೆ ಯಾರು ಬೇರೆಯವ್ರು ಚೇಂಜ್ ಮಾಡೋಂಗಿಲ್ಲ, ಯಾಕೆ ಅಷ್ಟು ವ್ಯಕ್ತಿ ಇಲ್ಲ ಮಾಡೋಕೆ ಚೇಂಜ್.
ಇಲ್ಲ, ಸರ್ಕಾರ ಮಾಡ್ಬೋದು, ಯಾವ್ದು ಯಾವ್ದು ಬೇಕೋ ಮಾಡ್ಬೋದು, ಮಾಡ್ಬೋದು.
ಸರ್ಕಾರ ಮಾಡ್ಬೇಕಂದ್ರೆ ಸರ್ಕಾರ ಅನುಕೂಲ ಮಾಡಿ ಮಾಡ್ಬೋದು.
ಹೌದು, ಸರ್ಕಾರಕ್ಕೆ ಚೇಂಜ್ ಮಾಡೋದಕ್ಕೆ ಯಾವ ಜಮೀನು ಬೇಕೋ ಏನಕ್ಕೆ ಬೇಕಾದ್ರೂ ಸರ್ಕಾರ ಮಾಡೋದಕ್ಕೆ ಪವರ್ ಇದೆ, ಮಾಡ್ಬೋದು, ಹಂಗ ಅನ್ಕೋಬಾರ್ದು.
ಅನುಕೂಲ ಇಲ್ಲ ಅಂತ ನೀವು ಹಿಂಗೆ ಮಾಡಿಬಿಟ್ರೆ ಹೇಗೆ?
ಖಂಡಿತ ನಿಮ್ಮ ಅರ್ಜಿನ ಸ್ವೀಕರಿಸ್ತೀವಿ, ಅದನ್ನ ಪರಿಗಣಿಸ್ತೀವಿ. ನಿಮ್ಮ ಅರ್ಜಿನ ಸ್ವೀಕರಿಸ್ತೀವಿ, ಅದನ್ನ ಪರಿಗಣಿಸ್ತೀವಿ ಖಂಡಿತವಾಗ್ಲು. ಬನ್ನಿ, ನಾನು ಮಾತಾಡ್ತೀನಿ, ಬನ್ನಿ ಮಾತಾಡ್ತೀನಿ. ಇಲ್ಲ, ರಿಸೀವ್ ಮಾಡ್ಕೊಡ್ತೀನಿ, ರಿಸೀವ್ ಮಾಡ್ಕೊಡ್ತೀನಿ, ರಿಸೀವ್ ಮಾಡ್ಕೊಡ್ತೀನಿ.
ಇದು ಪಬ್ಲಿಕ್, ಇದು ಕೌನ್ಸಿಲರ್ದು ಏನಿಲ್ಲ ಇಲ್ಲಿ. ಒಬ್ಬನ ಕೌನ್ಸಿಲರ್ ಮಾಡಿಬಿಟ್ರೆ ಆಗೋದಿಲ್ಲ.
ಕೌನ್ಸಿಲರ್ದಲ್ಲ ಇದು, ಪಬ್ಲಿಕ್ ಇದು. ಕರೆಕ್ಟ್, ನೀವು ಹೇಳಿದ್ ಕರೆಕ್ಟ್.
ಪಬ್ಲಿಕ್ ಬಹಳ ಜಾಗ ಇದೆ ಮಾಡೋಕೆ. ಗೌರ್ಮೆಂಟ್ ಜಾಗ ಮಸ್ತ್ ಜಾಗ ಇದೆ, ಇಲ್ಲ ಅಂತಿಲ್ಲ, ಇದೆ ಅನ್ನೋದು ಏನಿಲ್ಲ.
ಇಲ್ಲ ಇಲ್ಲ, ಇಲ್ಲಿ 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 ನೋಡಿ, ಯಾರಾದ್ರೂ ಒಬ್ರು ದೊಡ್ಡವ್ರು ಏನಾದ್ರು ಕೊಟ್ಟಾಗ ಅದನ್ನ ನಾವು ಸ್ವೀಕರಿಸೋದು ನಮ್ಮ ಜವಾಬ್ದಾರಿ. ಆಮೇಲೆ ಅದು ಮಾಡೋದು ಏನ್ ಮಾಡ್ಬೇಕು ಅನ್ನೋದನ್ನ ಆಮೇಲೆ ಮಾಡೋಣ. ಏನಿದೆ ಅವ್ರು ಹೇಳಿದ್ದನ್ನು ಸ್ವೀಕರಣೆ ಮಾಡೋಣ, ನಾವು ಸ್ವೀಕರಿಸೋದು ನಮ್ಮ ಜವಾಬ್ದಾರಿ ಇರ್ತದೆ, ಸ್ವೀಕರಣೆ ಮಾಡೋಣ ಇದನ್ನ.
ಇದು ಅನುಕೂಲ ಮಾಡಿ ಮಾಡಬೇಕು MLA ಅವರು.
ಖಂಡಿತ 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 ನಿಮ್ಮ ಅರ್ಜಿಯನ್ನು ನಾವು ಸ್ವಾಗತಿಸ್ತಾ ಇದ್ದೀವಿ, ಅದರಲ್ಲಿ ಡೌಟ್ ಇಲ್ಲ, ಸ್ವಾಗತಿಸ್ತೀವಿ, ಅದು ಪರಿಶೀಲನೆ ಮಾಡ್ತೀವಿ.
100 ವರ್ಷ ಆಗಿದೆ ಇದು ಆಗಿ ಜಾಗ.
ಹೌದೌದೌದು, ಈ 100 ವರ್ಷ ಆಗಿದೆ, ಒಳ್ಳೇದು. ಇದೆಲ್ಲ ಈ ರೀತಿಯಲ್ಲಿ ಇರೋದ್ರಿಂದ ಒಳ್ಳೆ ಹಾಸ್ಪಿಟ್ಲ್ ಇದೆ. ಆಮೇಲೆ ಇವತ್ತು ಕೆಳಗಡೆ ಫ್ಲೋರ್ ಬರುತ್ತೆ, ಆಮೇಲೆ ಕಾಂಟ್ರಾಕ್ಟ್ರು ಆ ಪಿಲ್ಲರ್ಸ್ ಅನ್ನ ಮೇಲೆ ರೈಸ್ ಮಾಡಿಬಿಟ್ರೆ, ಇವಾಗ ಇನ್ನೊಂದು ನಮ್ದು 30 crores ಟೌನ್ಗೆ ನಾವು ಹೊಸದಾಗಿ FD ಇದೆ ಮಾಡಿದೀವಿ ನಾವು. ಅದರಲ್ಲಿ ಏನ್ ಮಾಡೋಣ, ನಾವು ನಜೀರಣ್ಣ ಅವ್ರಿಗೆ ಮಾತಾಡ್ಕೊಂಡು ಅದನ್ನ ರೈಸ್ ಮಾಡಿ, ಆ ಪಿಲ್ಲರ್ಸ್ ಇದೆ ಹಂಗೆ ರೈಸ್ ಮಾಡಿ ಇನ್ನೂ ಒಂದ್ 2 ಫ್ಲೋರ್ ಮಾಡಿ ಒಳ್ಳೆ ಹಾಸ್ಪಿಟಲ್ ರೀತಿಯಲ್ಲಿ ಮಾಡೋದಕ್ಕೆ ಅವಕಾಶ ಮಾಡ್ಕೊಡೋಣ. ಇವಾಗ ಅದನ್ನ ಈಗ ನೋಡಿ ಈ ರೀತಿಯಲ್ಲಿ ಪ್ಲಾನ್ ಇದೆ. ಫಸ್ಟ್ ಇರೋದು ಫಸ್ಟ್ ಫ್ಲೋರ್ಗೆ ಈ ರೀತಿಯಲ್ಲಿ ಪ್ಲಾನ್ ಇದೆ, ಪ್ಲಾನ್ ಎಲ್ಲ ಆಗಿದೆ, ಈ ರೀತಿಯಲ್ಲಿ ಪ್ಲಾನ್ ಇದೆ. ಆಮೇಲೆ ಇವಾಗ ಇದು ಕನ್ಸ್ಟ್ರಕ್ಷನ್ ಆಗುತ್ತೆ. ನೆಕ್ಸ್ಟ್ ರೈಸ್ ಮಾಡ್ಕೊಳ್ಳೋದಕ್ಕೆ, ಇದೆಲ್ಲ ರೈಸ್ ಮಾಡ್ಕೊಳ್ಳೋದಕ್ಕೆ ಪ್ರಾವಿಷನ್ ಇಟ್ಕೊಂಡಿದೀವಿ. ನೆಕ್ಸ್ಟ್ ಬರುವಂತ ದುಡ್ಡಲ್ಲಿ ಈಗ ಈ ತಿಂಗಳಲ್ಲಿ ಬರುತ್ತೆ ಇನ್ನೊಂದು 30 ಕೋಟಿ ನಮ್ಮ ಟೌನ್ಗೆ ಅಂತಾನೆ ಬರುತ್ತೆ. FD ಇದೆ, ಅದನ್ನ ನಾವು ಕ್ಲಿಯರ್ ಮಾಡಿಸ್ಕೋಬೇಕು. ಅದು ಬಂದಾಗ ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ದುಡ್ಡನ್ನ ಕಮಿಷನರ್ಗೂ ಹೇಳಿದೀನಿ, ಆಮೇಲೆ ನಮ್ಮ ಇಂಜಿನಿಯರ್ ಗಂಗಾಧರ್ಗೂ ಹೇಳಿದೀವಿ. ನಗರಸಭೆ ಅಧ್ಯಕ್ಷ ಅದನ್ನ ಜ್ಞಾಪಕ ಇಟ್ಕೊಂಡು ಅದನ್ನೆಲ್ಲ ಮಾಡಬೇಕು ಅನ್ನೋದನ್ನ ನಾನು ಇದ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಸರ್, ಇದು ಬರ್ತೀವಿ ಅಂತ 17ಗೆ ಹೋಗಿ ಬರ್ತೀವಿ ಅಂತ. ಇದು ನನ್ನ ಆಸ್ತಿ ಅಲ್ಲ, ಕೌನ್ಸಿಲರ್ ಆಸ್ತಿ ಅಲ್ಲ, ಇವ್ರ ಆಸ್ತಿ ಅಲ್ಲ, ಅವ್ರ ಆಸ್ತಿ ಅಲ್ಲ. ಈ ವಾರ್ಡಿನ, ಈ ಕೋಲಾರ ತಾಲೂಕಿನ, ಕೋಲಾರ ಟೌನ್ ಅಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸೇರಿರುವಂತ ಒಂದು ಹಾಸ್ಪಿಟ್ಲು. ಕರೆಕ್ಟಾ? ಎಲ್ಲರಿಗೂ ಸೇರಿದ ಹಾಸ್ಪಿಟ್ಲು. ಎಲ್ಲ ನಮ್ಮ ಸ್ನೇಹಿತರು ಪಬ್ಲಿಕ್ಗೆ ಉಪಯೋಗ ಆಗುವಂತ ಕೆಲಸವನ್ನ ನಾವು ಮಾಡಕ್ ಹೋದಾಗ ಪ್ರೋತ್ಸಾಹಿಸ್ಬೇಕು, ಎದೆ ತಟ್ಟಿ ಮುಂದೆ ಹೋಗಪ್ಪ, ಕೆಲಸ ಮಾಡುವಂತ ಹೇಳ್ಬೇಕು ನಾವು. ಅದು ಪಬ್ಲಿಕ್ ಮೇಲೆ ಇಂಟ್ರೆಸ್ಟ್ ಇರುವಂಥದ್ದು. ಇವತ್ತು ನಮ್ಮ SNR hospital ಬರೀ ಆಲ್ಟ್ರೇಷನ್ಗೆ 10 ಕೋಟಿ ರೂಪಾಯಿ ಕೆಲಸ ಮಾಡಿಸ್ತಾ ಇದ್ದೀವಿ. ಆಲ್ಟ್ರೇಷನ್ಗೆ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಲ್ಲ, ಆಲ್ಟ್ರೇಷನ್ಸ್ ಸಿಕ್ಕಾಪಟ್ಟೆ ರಿಪೇರಿ ಕೆಲಸಗಳಿಗೆ 10 ಕೋಟಿ ಹಾಕಿದೀವಿ. ಇವತ್ತು ಮೆಡಿಕಲ್ ಕಾಲೇಜ್ ಮಾಡ್ತಾ ಇದೀವಿ, ಮೆಡಿಕಲ್ ಕಾಲೇಜ್ಗೆಲ್ಲ ಆಗಿದೆ. ಎಲ್ಲವನ್ನು ಈ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು. ರೋಡ್ಸ್ ಕೆಲಸ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ. ಯಾಕಂದ್ರೆ ಅದಕ್ಕೆ ಒಂದು ಪ್ರೋತ್ಸಾಹ ಬೇಕಷ್ಟೇ ನಮಗೆ, ಬೇರೆ ಏನೂ ಇಲ್ಲ. ಪ್ರೋತ್ಸಾಹದಿಂದ ಹೋಗ್ಬೇಕಾಗತ್ತೆ. ನನ್ನ ಕ್ಯಾರೆಕ್ಟರ್ ಹೆಂಗೆ ಅಂತ ಹೇಳಿದ್ರೆ, ನಾನು ಎಷ್ಟು ಒಳ್ಳೆಯವನಾಗಿರ್ಬೇಕು ಅಷ್ಟು ಒಳ್ಳೆಯವನಾಗಿರ್ತೀನಿ. ನನಗೆ ಏನಾದರೂ ವಿರುದ್ಧವಾದಾಗ ನನಗೆ ಯಾರು ನನಗೆ ಪಬ್ಲಿಕ್ ಜನ ಬೇಕು. ಇವಾಗ ನೀವು ರೋಡಲ್ಲಿ ಓಡಾಡೋ ನಿಮ್ಗೆ ರೋಡ್ ಬೇಕು. ನಾನು ಯಾರು ಬೇಡ, ನಾನು ಒಬ್ಬನೇ ರೋಡ್ ಮಾಡ್ತೀನಿ. ನನಗೆ ಯಾರನ್ನೂ ನಾನು ಕರ್ಕೊಂಡು ಹೋಗೋದಿಲ್ಲ, ನಾನು ಒಬ್ಬನೇ ಮಾಡ್ತೀನಿ. ನಂದು ಪವರು. ಬರ್ತೀನಿ, ಯಾಕಂದ್ರೆ ಪೊಲೀಸ್ನ ಕರ್ಕೊಂಡು ಬರ್ತೀನಿ, ರಿಸರ್ವ್ ಕರ್ಕೊಂಡ್ ಬರ್ತೀನಿ. ನನ್ನನ್ನು ಯಾರು ಆಟಕ್ಕಾಗುತ್ತೆ? ಯಾರು ಆಗೋದಿಲ್ಲ. ಆ ರೀತಿಯಲ್ಲಿ ಪಬ್ಲಿಕ್ ಮಾಡುವಂಥ ಕೆಲಸವನ್ನ ಯಾರು ಬೇಡ ಅಂದ್ರೂ ನಾನು ಮಾಡೇ ಮಾಡ್ತೀನಿ. ಆ ಪಬ್ಲಿಕ್ ಸೇರಿಸೇ ಸೇರಿಸ್ತೀನಿ, ಪಬ್ಲಿಕ್ಗೆ ಸೇರಿಸಿ. ಇವತ್ತಿರ್ಬೋದು, ನಾಳೆ ಇರ್ಬೋದು, ನಾಳೆದು ಸಾಯ್ಬೋದ್ರಿ, ನಾವು ಹೇಳಕ್ಕಾಗೋದಿಲ್ಲ. ಯಾರು ಯಾವತ್ತು ಒಂದು ನೀರ್ ಮೇಲೆ ಬುಡ್ಡೆ ಇದ್ದಂಗೆ ಎಲ್ಲ ನಾವೆಲ್ಲ ಜನ. ಆದ್ರೆ ನಾವು ಮಾಡಿರುವಂತ ಕೆಲಸ ಯಾವತ್ತು ಶಾಶ್ವತವಾಗಿರುವಂಥದ್ದು ನಾವು ಮಾಡಿರುವಂಥ ಕೆಲಸ. ಇವತ್ತು ಕೌನ್ಸಿಲರ್ಸ್ ನಾವ್ ಯಾಕೆ ಇವತ್ತು ನಮ್ಮ ಕೋಲಾರಲ್ಲಿ ಕರ್ನಾಟಕದ ಮೊದಲನೇ ಮುಖ್ಯಮಂತ್ರಿ KC Reddy ಅವರು, ಲತೀಫ್ ಸಾಬ್ ಅವರು, ಆಮೇಲೆ ಚೆನ್ನೈನವರು, MV ವೆಂಕಟಪ್ಪನವರು, MV ಕೃಷ್ಣಪ್ಪನವ್ರನ್ನ ಯಾಕೆ ನೆನೆಸ್ಕೊಳ್ತೀವಿ ನಾವೆಲ್ಲ? ಅವರೆಲ್ಲ ನಮ್ಗೆ ಮಾಡಿದ್ದಾರೆ. ಚೆನ್ನೈನವರು ಇವರು ಕರೆಂಟ್ ತಂದಿದ್ದಾರೆ. ಮೊದಲನೇ ಮುಖ್ಯಮಂತ್ರಿ KC Reddy ಅವರು ಮೊದಲನೇ ಮುಖ್ಯಮಂತ್ರಿ ಆಗಿದ್ದಾರೆ ಕೋಲಾರ ಜಿಲ್ಲೆಯವರು. MV ಕೃಷ್ಣಪ್ಪನವರು ಈ ದೇಶಕ್ಕೆ ಟ್ರ್ಯಾಕ್ಟರ್ ತಂದಿದ್ದಾರೆ, ಈ ದೇಶಕ್ಕೆ ಹಸು, ಡೆನ್ಮಾರ್ಕ್ ಇಂದ ಹಸು ತಂದವ್ರೆ, ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಏನ್ ಕೈಮಣ ತಂದಿದ್ದಾರೆ. ಲತೀಫ್ ಸಾಬ್ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಇದಕ್ಕೆ, ಈ ಊರ್ನ ಬೆಳೆಯೋದಕ್ಕೆ. ಈಗ ಬಿಡಿ, ಅನೇಕ ಜನ MV Krishna, MV ವೆಂಕಟಪ್ಪನವರು, ಆಲಂಗೂರು ಶ್ರೀನಿವಾಸ್ನವರು, ರಮೇಶ್ ಕುಮಾರ್ ಅವರು, ನಜೀರ್ ಅಣ್ಣ ಅವರು, ನಮ್ಮ ನಸೀರ್ ಸಾಬ್ ಅವರು, ಆಮೇಲೆ ಬಂದ್ಬಿಟ್ಟು ನಿಸಾರ್ ಅಹಮದ್ ಅವರು, ಎಲ್ಲರೂ ಇದಕ್ಕೆ ಅನೇಕ ಜನ ಈ ಊರನ್ನ ಅಭಿವೃದ್ಧಿ ಮಾಡಬೇಕು ಅಂತಿದ್ದಾರೆ. ಅದರಲ್ಲಿ ನಾವು ಒಂದು ಅಲಿ ಸೇವೆ ತರ ನಾವು ಮಾಡೋಣ, ಅವರಲ್ಲಿ ಕಾಲ್ಭಾಗ ಆದ್ರೂ ಮಾಡೋಣ ನಾವು. ಈ ದೊಡ್ಡವರು ಮಾಡಿದಾರಲ್ಲ, ಅದರಲ್ಲಿ ಒಂದು ಕಾಲು ಭಾಗ ಆದ್ರೂ ನಾವು ಮಾಡಿ ಜನಕ್ಕೆ ಏನಾದ್ರೂ ಉಪಯೋಗವಾಗುವಂತ ಕೆಲಸ ಮಾಡುವ ಅನ್ನೋಂಥ ಉದ್ದೇಶ ನಮ್ಮೆಲ್ಲರಿಗೂ ಇದೆ. ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ. ಎಲ್ಲ ನಮ್ಮ ನಗರಸಭೆ ಸದಸ್ಯರಷ್ಟು ಇಲ್ಲ, ಎಲ್ಲರೂ ಬಂದ್ಬಿಟ್ಟು ಅಭಿವೃದ್ಧಿ ಮೇಲೆ ದೃಷ್ಟಿ ಇರೋರು. ಎಲ್ಲ ನಗರಸಭೆ ಸದಸ್ಯರು ಇಲ್ಲಿರೋರು ಎಲ್ಲರೂ ಅಷ್ಟೇ, ನಮ್ಮ ನಗರಸಭೆ ಸದಸ್ಯರು ಎಲ್ಲರೂ ಅವ್ರಿಗೆ ಅಭಿವೃದ್ಧಿ ಮಾಡಬೇಕು ಅಂತ ದೃಷ್ಟಿ ಇದೆ. ನಿಮಗೆ ಸಹಕಾರವಾಗಿರ್ತೀವಿ, ನಿಮಗೆ ಬೆಂಬಲವಾಗಿರ್ತೀವಿ, ನಿಮ್ಮ ಜೊತೆಯಲ್ಲಿರ್ತೀವಿ, ಯಾವುದು ನಾವಿಲ್ಲ. ಇವತ್ತು ನಾನು ಹೇಳ್ತೀನಿ, ಪತ್ರಕರ್ತರ ಮುಂದೆ ಹೇಳ್ತಾ ಇದ್ದೀನಿ, ನೀವು ಜ್ಞಾಪಕ ಇಟ್ಕೊಳ್ಳಿ. ನೆಕ್ಸ್ಟ್ ಬರುವಂತ ಇನ್ನು 3 ವರ್ಷ, ಮೂರುವರೆ ವರ್ಷ ಟೈಮ್ ಇದೆ ಅನ್ನೋದು. ನೆಕ್ಸ್ಟ್ ಯಾರು ಈ ಕೋಲಾರ ಟೌನ್ ಅಲ್ಲಿ ನಮಗ್ ರೋಡ್ ಬೇಕು ಅನ್ನೋದನ್ನ ಮಾತನ್ನ ಯಾರು ಕೇಳಬಾರ್ದು. ನೆಕ್ಸ್ಟ್ ಆ ಮಟ್ಟಿಗೆ ಡೆವಲಪ್ಮೆಂಟ್ ಮಾಡೇ ಮಾಡ್ತೀವಿ. ನಾನು ಕಳ್ತನವಾಗಿ ಬಂದು ಎಲ್ಲೋ ಹಿಂದ್ಗಡೆ ಮನೆಯಲ್ಲಿ ಹೇಳ್ತಾ ಇಲ್ಲ, ನಿಮ್ಮೆಲ್ಲರ ಮುಂದೆ ಪಬ್ಲಿಕ್ ಆಗಿ ಹೇಳ್ತಾ ಇದ್ದೀವಿ ನಾವು. ಆಮೇಲೆ ನಮ್ಮ ಕೌನ್ಸಿಲರು, ಇನ್ನೊಂದು ಕೌನ್ಸಿಲರ್, ಆ ಕೌನ್ಸಿಲರ್ ಅನ್ನೋದು ಯಾವುದು ಇಲ್ಲ ಅಲ್ವಾ. ಆ ಏರಿಯಾದಲ್ಲಿ ಜನಕ್ಕೆ ತೊಂದರೆ ಇದೆಯಾ, ಕೆಲಸ ಮಾಡ್ತೀವಿ, ಎಲ್ಲರಿಗೂ ಕನ್ವೀನಿಯನ್ಸ್ ಮಾಡ್ತೀವಿ, ಕೆಲಸ ಮಾಡ್ತೀವಿ. ಅಷ್ಟು ಬಿಟ್ರೆ ನಾವು ರಾಜಕೀಯ ಮಾಡೋರಲ್ಲ, ಪಾರ್ಶಾಲಿಟಿ ಮಾಡೋರಲ್ಲ, ಯಾವುದು ಅಲ್ಲ. ಆದ್ರೆ ನಮಗ್ ಓಟ್ ಹಾಕಿ ನಮ್ಮ ಜೊತೆಯಲ್ಲಿದ್ದವರನ್ನ ನಾವು ಅವ್ರನ್ನ ಪೂಜಿಸ್ತೀವಿ, ಅವ್ರನ್ನ ದೇವ್ರು ಅಂತ ನೋಡ್ಕೊಳ್ತೀವಿ. ಆದ್ರೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರೂ ಒಂದೇ ಅಂತ ತಗೊಂಡು ಹೋಗ್ತೀವಿ. ಇದಂತ ಹೇಳ್ತಾ ಇವತ್ತು ಇಂಜಿನಿಯರ್ ನೀವು ಪರ್ಸನಲ್ ಆಗಿ ತಗೊಂಡು ಇದನ್ನೆಲ್ಲ ನೋಡ್ಕೋಬೇಕು. ಆಮೇಲೆ ನೀವು ಇದು ಗೊತ್ತು, ಆಮೇಲೆ ನೀವು ಬಂದು ಸ್ವಲ್ಪ ನೋಡಿ ಇದು ಸ್ವಲ್ಪ ಮಾಡ್ಕೋಬೇಕು ನೀವೆಲ್ಲ. ಇಲ್ಲ, ನಿಮಗೆ ನಂಬಿಕೆ ಇರ್ಬೋದು, ನನಗೆ ನಂಬಿಕೆ ಇಲ್ಲ. ನಿಮಗೆ ನಂಬಿಕೆ ಇರ್ಬೋದು, ನನಗೆ ನಂಬಿಕೆ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಬಂದು ನೋಡ್ಕೋಬೇಕು ಅಂತ. ಅವರು ಕೆಲಸ ಮಾಡಿ ಒಳ್ಳೆ ಬಿಲ್ಡಿಂಗ್ ಮಾಡಿದಾಗ ನಂಬ್ತೀನಿ, ಆವಾಗ ನಂಬ್ತೀನಿ ಅವ್ರನ್ನ. ನೀವ್ ಹೇಳಿದ್ರಲ್ಲ, ಆವಾಗ ನಂಬ್ತೀನಿ ಒಳ್ಳೆ ಕೆಲಸ ಮಾಡಿದಾಗ ಅಂತ ಹೇಳ್ತಾ, ಈ ವಾರ್ಡಲ್ಲಿ ಯಾವುದೇ ವಾರ್ಡಲ್ಲಿ ಆಗ್ಬೋದು, ಇನ್ನ ರೋಡ್ಸು ಇಂಥದ್ದೇನಾದ್ರೂ ಪ್ರಾಬ್ಲಮ್ ಇದ್ರೆ ದಯವಿಟ್ಟು ಕೊಡಿ. ಈಗ ಬರುವಂಥ ದುಡ್ಡಲ್ಲಿ ನಾನು ಹಾಕ್ಕೊಡ್ತೀನಿ, ಎಲ್ಲ ಮಾಡ್ಕೊಡ್ತೀನಿ. ಮುಖ್ಯವಾಗಿ ಎಲ್ಲರದು ವಾರ್ಡ್ ನಂಬರ್ 16 ಆ ಕಡೆ ಮೇಲೆ ಏನು ನಮ್ಮ ಅಂತರಗಂಗೆ ಬೆಟ್ಟ, ಆಮೇಲೆ ನಮ್ಮ ತೇರಳ್ಳಿ ಬೆಟ್ಟಕ್ಕೆ ಹೋಗುವಂಥ ದಾರಿಗಳು, ಆ ಏರಿಯಾ ವಾರ್ಡ್ಗಳು ಏನಿದೆ ಅಲ್ಲಿ ತುಂಬಾ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ. ಆ ಕಡೆಗೆ ಸ್ವಲ್ಪ ಎಕ್ಸೆಸ್ ಆಗಿ ಸ್ವಲ್ಪ ದುಡ್ಡು ಕೊಡ್ತೀವಿ. ಆಗ ನಮ್ಮ ಕೌನ್ಸಿಲರ್ಸ್ ಮಿಕ್ಕಿದವರೆಲ್ಲರೂ ಸ್ವಲ್ಪ ಈ ಕಡೆ ಇರೋರೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತದೆ. ಖಂಡಿತವಾಗ್ಲೂ ಮಾಡೋಣ ಅಂತ ಹೇಳ್ತಾ ಇವತ್ತು ಈ ಹಾಸ್ಪಿಟಲ್ ಮಾಡಿ ಒಳ್ಳೇದಾಗ್ಲಿ. ಆಮೇಲೆ ಯಜಮಾನ್ರು ಒಂದ್ ಹೇಳಿದ್ರು, ಇವಾಗೇನೋ ಜಮೀನು ಆವತ್ತದು ಇವತ್ತದು ಎಲ್ಲ ಹೇಳಿದ್ರು. ಓಕೆ, ತಗೊಳ್ಳೋಣ, ಪರಿಶೀಲನೆ ಮಾಡ್ತೀವಿ ಡಾಕ್ಯುಮೆಂಟ್ಸ್ ಅನ್ನ.
ಡಿಸ್ಟಿಕ್ನಲ್ಲಿ ಎರಡೇ ಸ್ಲಾಟರ್ ಹೌಸ್ ಇರೋದು ಕೋಲಾರ ಡಿಸ್ಟಿಕ್ಗೆ, ಒಂದು KVF, ಒಂದು ಕೋಲಾರ.
ಹೌದೌದು
ಈ ಜಾಗ ಬಿಟ್ಟು ಬೇರೆ ಜಾಗ ಯಾವುದೇ ಸ್ಲಾಟರ್ ಹೌಸ್ ಇಲ್ಲ. ಇದು ಫಸ್ಟ್ ಆಗಿರೋದು, ಇದು ಬ್ರಿಟಿಷ್ ಅವ್ರು ಮಾಡಿರೋದು. ಇದು ಮಾಡೇ ಮಾಡಬೇಕು ನೀವು.
ಹೌದು, ನೀವು ಹೇಳಿದನ್ನ ಅರ್ಜಿ ತಗೊಂಡಿದೀವಿ, ಅದನ್ನ ಪರಿಗಣಿಸ್ತೀವಿ, ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫಿಕೇಶನ್ ಮಾಡ್ತೀವಿ, ಏನಿದೆ ಹೆಂಗೆ ಅಂತ ನೋಡೋಣ. ಎಲ್ಲ ಕುತ್ಕೊಂಡು ನೀವು ದೊಡ್ಡವರೆಲ್ಲ ಕುತ್ಕೊಂಡು ಮಾತಾಡಿ, ಎಲ್ಲ ವಾರ್ಡ್ನವ್ರು ಇದೀರಲ್ಲ, ನೀವೆಲ್ಲ ದೊಡ್ಡವರು ಹಿರಿಯರು ಇದೀರಲ್ಲ, ನೀವೆಲ್ಲ ಕುತ್ಕೊಂಡು ಮಾತಾಡಿ ಏನ್ ಮಾಡೋಣ ಹೆಂಗೆ ಅಂತ ನೀವು ತೀರ್ಮಾನ ಮಾಡಿ. ನೀವು ಮಾಡಿ
ಹಾಸ್ಪಿಟಲ್ಗೆ ಜಾಗ ಭಾಳ ಭಾಳ ಜಾಗ ಇದೆ, ಇಲ್ಲಂತಿಲ್ಲ. ಇದು ಜಾಗ ಚಿಕ್ಕದು ಇದು.
ಅದನ್ನ ಬೇರೆ ಬೇರೆ ಟೈಮಲ್ಲಿ ಮಾತಾಡೋಣ.
ಇಲ್ಲ.
ಆದ್ರಿಂದ.
ಓಕೆ, ಕೂತ್ಕೊಳ್ಳಿ. ಈಗ ನಾವು ಎಲ್ಲದಕ್ಕೂ ಪ್ರಾವಿಷನ್ ಇದೆ ಸರ್, ಯಾವುದಕ್ಕೇನು ಪ್ರಾವಿಷನ್ ಏನಿಲ್ಲ. ಇವಾಗ ಇನ್ನೊಂದು ಸರ್ಕಾರದಲ್ಲಿ ಒಂದು ಕಾನೂನಾಗಿದೆ, ಏನಾಗಿದೆ ಅಂದ್ರೆ ಸ್ಲಾಟರ್ ಹೌಸ್ ಅನ್ನ ಟೌನ್ ಒಳಗಡೆ ಇಟ್ಕೊಳ್ಳಂಗಿಲ್ಲ, ಟೌನ್ ಇಂದ ಆಚೆ ಇಟ್ಕೋಬೇಕು ಅಂತ ಸರ್ಕಾರದಲ್ಲಿ ಆದೇಶ ಆಗಿದೆ. ಆದೇಶದ ಕಾಪಿ ಕೊಡ್ತೀವಿ ನಿಮಗೆ, ಆದೇಶದ ಕಾಪಿ ತಂದು ಕೊಡ್ರಿ, ಆದೇಶದ ಕಾಪಿ ತಂದು ಕೊಡ್ರಿ. ಆದೇಶ
KGF ನಲ್ಲಿ ಟೌನ್ ನಲ್ಲಿ ಒಳಗಡೆನೆ ಇದೆ.
ಅದನ್ನು ಇವಾಗ ಆಚೆಗೆ ಹಾಕ್ತಾರೆ.
ನಾವು ಕ್ಲೀನ್ ಮಾಡ್ಕೊಳ್ಳೋದು ನಾವು ಮಾಡ್ಕೊಂಡಿದ್ಯಾ.
ಇಲ್ಲ ಇಲ್ಲ ಇಲ್ಲ, ನಾನು ಹೇಳೋದು ಕೇಳಿ ಯಜಮಾನ್ರೆ, ಹೇಳೋದು
ಬೇರೆ ಬೇರೆ ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ ನಿಂದ ನಾವು ದೊಡ್ಡಿಗೆ ಸಿಲಾಟ್ರ್ ಅಬ್ಜೆಕ್ಷನ್ ಆಗ್ತಾ ಆಗೋದಿಲ್ಲ.
ಇಲ್ಲ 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 ಇಲ್ಲ, ಸ್ಲಾಟರ್ ಹೌಸ್ಗೆ ಅಬ್ಜೆಕ್ಷನ್ ಆಗ್ತಾ ಇಲ್ಲ. ಖಂಡಿತವಾಗ್ಲೂ ಹಂಗು ಇದು ಆ ಗೌರ್ಮೆಂಟ್ ಆದೇಶ ಇರೋದ್ರಿಂದ ನಿಮ್ಗೆ ಆಚೆ ಬೇಕಂದ್ರೆ ಜಾಗ ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಅಕ್ಕಪಕ್ಕದಲ್ಲಿ ಎಲ್ಲಾದ್ರೂ ಆಚೆನೂ ಜಾಗ ಕೊಡ್ತೀವಿ ನಿಮಗೆ, ಅದ್ರಲ್ಲೇನು ಡೌಟ್ ಇಲ್ಲ, ಜಾಗ ಕೊಡ್ತೀವಿ, ಕೊಡ್ತೀವಿ ಜಾಗ.
ಡಿಸೈಡ್ ಮಾಡಿ ಇದು ಇಶ್ಯೂ ಮಾಡ್ಬೇಕು.
ಆಯ್ತು, ಇರ್ಲಿ, ಎರಡನ್ನೂ ಮಾಡೋಣ. ಈಕ್ವಲ್ ಇದು ಜನಕ್ಕೆ ಹಾಸ್ಪಿಟ್ಲು, ಇದು ಇಂಪಾರ್ಟೆಂಟ್ ನಮಗೆ, ಆಮೇಲೆ ಅದು ಮಾಡೋಣ ಅಂತ ಹೇಳ್ತಾ ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟ್.
ಅದು ಇಂಪಾರ್ಟೆಂಟ್ ಇಲ್ಲ, ಸ್ಲಾಟ್ ಇಂಪಾರ್ಟೆಂಟ್ ಇಲ್ಲ. ಎಷ್ಟೋ ಇದೆ ಕೋಲಾರ್ನಲ್ಲಿ, ಎಷ್ಟೋ ಜಾಗ ಇದೆ. ಇದು ಒಂದೇ ಜಾಗ ಅಲ್ಲ ಇರೋದು.
ಆಯ್ತು ಯಜಮಾನ್ರೆ, ಆಯ್ತು ಆಯ್ತು ಆಯ್ತು,
ಇದು ಒಂದೇ ಜಾಗದಲ್ಲಿ ಮಾಡೋದಕ್ಕೆ.
ಓಕೆ. ಮಿಕ್ಕಿದ್ದನ್ನೆಲ್ಲ ನಾವು ನೋಡಿ ಕನ್ಸ್ಟ್ರಕ್ಷನ್ ಎಲ್ಲ ಮಾಡಿ.
ಒಂದೇ ಜಾಗ ಅಂತ
Smile please. Smile.